ಏ ದೈವೇ ದೇವರಂತ ನಮನ ಕೇಳ್ತಾಳುವ.
ಹೇಳ್ತಾಳೆ.
ಈಗ ತಿಳಿಸಿ ಹೇಳುವೆ ನಿನಗ ಉತ್ತರ.
ಸಮಾಧಾನ.
ನಾನು ಹುಟ್ಟಿ ಬಂದಿನಿ ಗುರುವಿನ ಪುತ್ತರ.
ಹೌದ್ ಹೌದ.
ನಾನು ಹುಟ್ಟಿ ಬಂದಿನಿ ಗುರುವಿನ ಪುತ್ತರ.
ಹೊಟ್ಟೆ ಮನಿನ ಗುರುವಿನ ಪುತ್ರ.
ಈ ಧ್ಯಾಯಕ ಜ್ವಾಕೆ ಮಾಡಿ ಧೈರ್ಯದಿಂದ ಇರ್ತಾನುವ.
ಹೌದ್ ಹೌದ.
ಏ ಒಳಗ ಹೊರಗ ಅವನ ಆಸರ ತಿಳಿಬೇಕ ಪೂರ, ತಿಳಿಬೇಕ ಪೂರ.
ವಾಸರ ತಿಳಿಬೇಕ ಪೂರ, ತಿಳಿಬೇಕ ಪೂರ.
ಧ್ಯಾಯಕ ಜ್ವಾಕೆ ಮಾಡಿ ಒಳಗ ಹೊರಗ ಇರ್ತಾನುವ.
ಹೌದ್ ಹೌದ.
ಏ ಒಳಗ ಹೊರಗ ಅವನ ಆಸರ ತಿಳಿಬೇಕ ಪೂರ, ತಿಳಿಬೇಕ ಪೂರ.
ವಾಸರ ತಿಳಿಬೇಕ ಪೂರ, ತಿಳಿಬೇಕ ಪೂರ.
ದೇವರ ಎಲ್ಲಿ ಅದಾನಂತ ಭಂಡ ಮಾಡಿ ಕೇಳತಾಳು.
ಕೇಳತಾಳೆ.
ಇವಳು ಭಂಡ ಮಾಡಿ ಕೇಳ್ತಾಳು, ತಿಳಿಸಿಕೆಗೆ ಹೇಳತೀನ. ದೇವ್ರ ಎಲ್ಲಿ ಅದಾನಂತ ಹಂದಿಗುಂದದಾಕಿ ಕೇಳ್ತಾಳು.
ಕೇಳತಾಳೆ. ಏನತಾಳು?
ದೇವ್ರ ತೆಗೆದು ತೋರಿಸ್ತೀನ ಹುಡುಗಿ ಇನ್ನ ಮ್ಯಾಗ.
ಸಮಾಧಾನ.
ನೀನು ಲಕ್ಷವಿಟ್ಟ ಕೇಳ ಮದರ್ಕಂಡಿ ಊರಾಗ.
ಹೌದ್ ಹೌದ.
ನೀನು ಲಕ್ಷವಿಟ್ಟ ಕೇಳ ಮದರ್ಕಂಡಿ ಊರಾಗ.
ಲಕ್ಷ ಕೇಳ ಮದ್ರ ಖಂಡಿ ಊರಾಗ.
ಬಾಳ ಮಂದಿಗೆ ಭೇಟಿಯಾಗ್ಯಾನ, ಯಾರ್ಯಾರ್ಯಾಗ ಏನು ಕೊಟ್ಟ ಎಣ್ಣ ಒಂದೊಂದಾಗಿ ಕೇಳ ಹುಡುಗಿ ಎಣ್ಣ ಮ್ಯಾಗ.
ಹೌದ್ ಹೌದ. ಎನ್ನ ಮ್ಯಾಗ.
6 ವರ್ಷದ ಹುಡುಗ ದನ ಕಾಯುತ್ತ ತಿರುಗತ್ತಿದ್ದ.
ಏನ್ ಮಾಡ್ಯಾನ?
ಅವನು ದನ ಕಾಯುತ್ತಿರುಗತ್ತಿದ್ದ, ದನ ಕಾಯುತ್ತಿರುಗತ್ತಿದ್ದ.
6 ವರ್ಷದ ಹುಡುಗ ಸಿದ್ದರಾಮ ಏನ್ ಮಾಡಿದ?
ಏನ್ ಮಾಡಿದ? ಏನ್ ಮಾಡಿದ?
ದನ ಕಾಯುತ್ತ ತಿರುಗತ್ತಿದ್ದ ಅಡಿವ್ಯಾಗ.
ಏನಾತ ಅವಾಗ?
ಅಲ್ಲಿ ಹೆಂಗ ಭೇಟಿಯಾಗತಾನ ಅವಾಗ?
ಹೆಂಗಾಗ್ಯಾನ?
ಅಂದ್ರ ಹ್ಯಾಂತಿನ ಕರ್ಕೊಂಡು ಬಂದಾನಾಗ. ಈ ಅಣ್ಣ ಮಸರ ಬೀಡತಾನು ಓಡಿ ತರ್ಲಾಕ್ ಹೋದಾನುವ.
ಏನಾತು?
ಅವ ಬರುದ್ರೊಳಗ ಮಾಯಿ ಆದಾನಾಗ.
ಆಗ ಮಾಯ ದಾನ ಆಗ ಆಗ ಆಗ
ಏ ಬುತ್ತಿ ತಗೊಂಡ್ ತಿರುಗಿ ಬಂದ ಸಿದ್ದರಾಮ ಹುಡುಕತಾನುವ.
ಏನ್ ಮಾಡ್ತಾನ? ಏನ್ ಮಾಡ್ತಾನು?
ಅವ ಹುಡುಕ್ಯಾಡಿ ನೋಡತಾನು ಹೊಲದಾಗ.
ಏನಾತ ಅವಾಗ?
ಅಂದ್ರ ಎಲ್ಲಿ ಹೋಗ್ಯಾನಂತ ತಿರುಗತಾನು ಆಗ.
ಹೌದೌದ.
ಹಂಗ ತಿರುಗುತ್ತ ಬಂದ ಶ್ರೀ ಶೈಲದಾಗ.
ಆದ ಶ್ರೀಶೈಲದಾಗ
ಏ ಕಮರಿ ಕೊಳ್ಳ ಏರಿ ನಿಂತ ಇಲ್ಲೇ ಪ್ರಾಣ ಕೊಡ್ಬೇಕಂದ.
ಏನ್ ಮಾಡ್ತಾನ?
ಆಗ ನಿಟ್ಟೂರ್ ಭಕ್ತಿಗೆ ನಿಂತನಪ್ಪ ಆವಾಗ.
ಹೋಗಿ ನಿಂತಾನಪ್ಪ ಆವಾಗ.
ಏ 3 ದಿವಸ ಸಿದ್ದರಾಮ ನೀರು ಸಹಿತ ಕುಡಿಲಾರ್ದೆ
ಏನ್ ಮಾಡ್ಯಾನ? ಏನ್ ಮಾಡ್ಯಾನು?
ಆಗ ಗಿರಿ ಏರಿ ನೋಡ್ಯಾನಪ್ಪ ಆವಾಗ.
ಏನಾತ ಅವಾಗ?
ಒಂದ ಕಲ್ಲು ತಗೊಂಡ ಒಗದನಪ್ಪ ಕಮರಿ ಮಾಡದಾಗ.
ಹೌದೌದ.
ಒಗದ ತಾಸಿನ ಮ್ಯಾಗ ಹೋಗಿ ಬಿತ್ತೋ ನೀರಾಗ.
ಹೋಗಿ ಹೋಗಿ ಬೆತ್ತ ನೀರಾಗ.
ಈ ಕಂದಗ ವರಳ ಸಿಗುದಿಲ್ಲ, ಬಂದನ್ ಬಿಟ್ರ ಸುಖ ಇಲ್ಲ.
ಏನ್ ಮಾಡ್ದ?
ಆಗ ಹಿಂದ ಮುಂದ ನೋಡ್ಬಾರ್ದಂದ ತನ್ನ ಮಣದಾಗ ಹಿಂದಕ್ಕ 3 ಮಾಳ ಸರ್ದ ಹಾರ್ಯನ ಕಮರಿ ಮಾಡ್ದಾಗ.
ಕಮರಿ ಕೊಳ್ಳದಾಗ. ಆಗ.
ಏ ಏ ಕಲ್ಲಿನ ಮ್ಯಾರಿಂದ ಹಾರುದ್ರೊಳಗ ಮಲ್ಲಯ್ಯನವರು ಅಲ್ಲೇ ಇದ್ರು.
ಏನ್ ಮಾಡ್ತಾರ ಅವಾಗ? ಏನ್ ಮಾಡ್ತಾರ್ರಿ?
ಆಗ ಜಲ್ದಿ ಮಾಡಿ ಅಪ್ಪಿಕೊಂಡು ತನ್ನ ತೆಕ್ಕ್ಯಾಗ ಏನ ಗಾತ ಮಾಡಿದಿ ತಮ್ಮ ಭವದಾಗ,
ಹೌದ್ ಹೌದ. ಹೌದ್ ಹೌದ್ರಿ.
ಸೊದೆ ಏನು ಅವರು ಬೇಡ್ತಿ ಬೇಡೋ ಕೊಡ್ತೇನೋ ನಿನಗ.
ಏನು ವಾರು ಬೇಡ್ತಿ ಬೇಡೋ ಕೊಡ್ತೇನೋ ನಿನಗ.
ಈ ಸಿದ್ದರಾಮ ಹೇಳತಾನು ಸುಳ್ಳು ಜಂಗಮದಿ ನೀನು, ನಾನ ಬೇಡಿದ್ದ ಕುಡ್ದು ಆಗುದಿಲ್ಲ ನಿನಗ.
ಯಾಕ ಎಲ್ಲ ನಿನಗ
ಅನ್ನ ಮೊಸರ ನನಗ ಬೇಡಿದ ಮಾಯಾಗಿ ಬಂದಿದ್ ನೀನು,
ಏನಾತ ಅವಾಗ ಏನತ್ತಾರ್ರಿ?
ಇದನ್ನ ತಿಂಗಳ ದಿನ ಹುಡ್ಕತ್ತೀನು ಇದ್ರಾಗ.
ಹೌದ್ ಹೌದ.
ಆಗ ಹುಡುಗನ್ ಕರ್ಕೊಂಡು ಊಟ ಮಾಡ್ಯಾನ ತಮ್ಮ ಅಗಲಾಗ.
ಹಾ, ಏನಾತು?
ನಿನ್ನ ತಾಯಿ ತಂದೆ ಅಳ್ತಿರ್ಬೇಕು ನಿನ್ನ ಊರಾಗ.
ತಂದೆ ಹೇಳ್ತಿರ್ಬೇಕು ನಿನ್ನ ಊರಾಗ.
ಈ ಸೊಣ್ಣದಲಾಪುರ ಹೋಗಿ ಸೊಲ್ಲಾಪುರ್ಲ ಆಗಲಿ ತಮ್ಮ, ನೋಡ ಸದಾ ವಾಸ ಇರ್ಲಿ ತಮ್ಮ ನಿನ್ನ ಊರಾಗ.
ಏನಾತು? ಹೌದಾ?
ಸತ್ಯ ಕೆರಿಯಾಗಿ ಗುಡಿ ಕಟ್ಲಿ ನಡುವ ನೀರಾಗ.
ಹೇಗೆ ಕೆರೆ ಆಗ
ಅಂದ್ರ ತಮ್ಮ
ಏನಾತ್ರಿ?
ಏ ಇಲ್ಲ ಪರಮಾತ್ಮ ಅಂತ ಹೇಳ್ತಾಳಿಕೆ.
ಹಾ ಹಾ, ದೇವ್ರನ ಇಲ್ಲ ಅಂತ ಹೇಳ್ತಾಳ.
ಹಂಗ ಮಾತಾಡ್ಲಕ್ ಹೋಗ್ಬೇಡ, ಇನ್ನ ದೇವ್ರ ಕಾಣೋ ತಾಕತ್ತ ನನಗಿಲ್ಲ ತು ಒಪ್ಕೋ.
ಹೌದ್ ಹೌದ್ರಿ.
ಹಂಗ ಎಲ್ಲಾರ್ಗಿ ಸಿಗುದಿಲ್ಲ ಅವ.
ಅದಕ್ಕೆ ಹೇಳ್ತಾರಲ್ಲ ನಮ್ಮ ಕವಿಗಳ,
ಏನತ್ತಾರ ತಮ್ಮ?
ದೇವರ ಇಲ್ಲ ಅಂತ ಹಣ ಬೇಡ ಹಾಗಲ್ಲ, ದೇವರ ಇಲ್ಲದ ಜಾಗ ಒಂದಿಲ್ಲ
ಹೌದು, ದೇವರ ಇಲ್ಲದ ಜಾಗ ಒಂದಿಲ್ಲ, ಇಂಥವಕ್ಕೆ ತಿಳಿಯುವುದು ಇಲ್ಲ.
ಒಂದಿಲ್ಲ, ಎಲ್ಲಿಲ್ಲ.
ನೋಡಿ ಹೆಂಗ ಹೇಳ್ಯಾರ.
ಹಾ ಹಾ,
ಮತ್ತೀಕೆ ಬಂದಾಳ ದೇವ್ರು ಇಲ್ಲತ್ತ.
ದೇವ್ರನ ಇಲ್ಲ ಅಂತ ಹೇಳತ್ತಾಳ.
ಸಣ್ಣ ಹುಡುಗ ಸಿದ್ದರಾಮೇಶ್ವರ
ಏನ್ ಮಾಡಿದ?
ಅಣ್ಣ ಮೊಸರ ಬೇಡಿದ ಕ್ಷಣಕ್ಕ ತರ್ಲಾಕ್ ಓಡಿ ಹೋದ.
ಹಾ, ಏನಾತ ಅವಾಗ?
ಅವ ತಗೊಂಡ ಬರುವುದ್ರೊಳಗ
ಏನಾತು?
ಮಾಯಾಗಿ ಹೋಗಿಬಿಟ್ಟ ಇಲ್ಲಿ ಭಗವಂತ.
ಹಾ
ಅವಾಗ ಅವ ಸಿಗುದಿಲ್ಲ ಅಂತ ತಿಳ್ಕೊಂಡ
ಏನ್ ಮಾಡ್ತಾರ ಅವಾಗ?
ತಿಂಗಳ ದಿನ ತಿರುಗುತ್ತ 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 ಹೋಗಿ ಕಮರಿ ಕೊಳ್ಳ ಏರಿ ನಿಂತ.
ಹಾ ಹಾ, ಏನಾತ ಅವಾಗ?
ಇಲ್ಲಿ ನನ್ನ ಹಾರಿ ನನ್ನ ಪ್ರಾಣ ಕೊಡಬೇಕೇನು ಸಿಗುದಿಲ್ಲ ಅಂತ ಹೇಳಿ
ಹಾ ಹಾ, ಸಿದ್ದಾರಾಮ ಏನ್ ಮಾಡ್ತಾನ ಅವಾಗ?
ಹಿಂದಕ್ಕೆ ಮೂರು ಮಳ ಸರಿದು ಓಡಿ ಬಂದ ಹಾರುದ್ರೊಳಗ ಪ್ರತ್ಯಕ್ಷ ಮಲ್ಲೈ ಪ್ರತ್ಯಕ್ಷ ಆಗಿ ಸಿದ್ದಾರಾಮನ ಎತ್ತಿ ಹಿಡಿದು ಬಿಟ್ಟ.
ಏನಾತ್ರಿ? ಏನ್ ಮಾಡ್ಯಾನು? ಎತ್ತಿ ಹಿಡ್ದಾನು.
ಮತ್ತ ಅವ ಇಲ್ಲದ ಹಿಡ್ದೋ ಇದ್ದಾಗ ಹಿಡ್ದೋ.
ಏ ಹಂಗ್ಯಾಂಗ
ಹಿಂಗ ನಿಮ್ಮವು ಯಾವ ಕೆರೆ ಹಿಡ್ದಾಳ? ಏ ಪಿಚ್ಗ ನಿನ್ ಪಿರಿ
ಹೇಳು,
ಸುಮ್ಮ ಅವ್ವ ಅವ್ವ ಅನ್ಬೇಡ.
ಹಂಗ್ಯಾಂಗವ್ವ?
ಇಂಥವು ಯಾವರೇ ಗಚ್ಚಿ ಮಾತಿದ್ದದು ಹೇಳತ್ತ ನಿನಗೆ ಅಲ್ಲಿ ಹಿಡ್ದು ಇಲ್ಲಿ ತನ ಹೇಳ್ಕೊತ ಬಂದನಿ.
ಏ ಬಂದರ್ಲ್ಯಾ ಏನತ್ತಾಳು?
ಇಲ್ಲ ಈಗ ಬಿಟ್ಟಾಳ ಅದನ್ನ.
ಹ್ಞೂ, ಎಲ್ಲ ಅವ್ವನ ಮಾಡ್ಯಾಳ. ಎಲ್ಲಿ ಮಾಡ್ಯಾಳ ಅವ್ವ?
ಏಯ್ ಅವ್ವ ಮಾಡ್ಯಾಳತ್ತ ಹೇಳ್ತಿಲ್ಲ, ಒಪ್ಕೋತನ.
ಹಾ ಹಾ, ಹೆಂಗ?
ಆದ್ರ ಅವ್ವ ಮಾಡಿದಂತ ಇಂಥ ಗ್ರಂಥದೊಳಗೈತಿ, ಇಂಥದ್ ಜಗತ್ತದೊಳಗ ನಡ್ದೈತಿ, ಇದು ನಮ್ಮ ಅವ್ವಂದ ಐತಿ ಅಂತ ಹಿಂಗ ಎದಿಗೆ ಕೈ ಹಚ್ಚಿ ಹೇಳ ಒಂದ್ ಮಾತ.
ಹ್ಞೂ ಹಾ, ಬೇಕ್ರಲ್ಲ. ಹ್ಞೂ ಹೇಳು.
ಏನೋ ನೀನ ಇಲ್ಲಿ ಮದರ್ ಕಂಡಿ ಅಂದ್ರ ನಾಗೇಶಿ ತಳ ಐತಿದ.
ಹಾ, ಏನತ್ತಾಳು? ಏ ಆಕಿನೂ ಅದನ್ನ ಹೇಳ್ತಾಳ.
ನಾಗೇಶಿ ತಳದಾಗ ಬಂದ ಅಬ್ರು ತಕ್ಕೊಂಡಿ.
ಹ್ಞೂ, ಒಂದರೆ ಹಾಡ್ಲ ನೋಡುನು ಮೊದಲು ಕಂಡಿವ.
ಏ ಮದರ್ ಕಂಡಿದ ಹಾಡೋದು ಬೇಡ, ಇವ್ರು ಆಗಿ ಬರುದಿಲ್ಲ ಅದು.
ಹ್ಞೂ ಹಾ,
ಮದರ್ ಕಂಡಿದ ಬಂದ್ರ ಹಾಡು, ಬರ್ದಿದ್ರ ಬಿಡು.
ಯಾಕ ಈ ರವ್ವನ ಊರ್ ಐತ್ಲ ಮತ್ತ?
ಖರೇ ಈ ಮದರ್ ಕಂಡಿ ಊರಾಗ ನಿಮ್ಮ ಅವ್ವ ಮಾಡಿದಂಥ ಪ್ರಕೃತಿ ಏನಾರ ಸತ್ಯವಾದ ಒಂದೆರಡು ಒಂದು ಎರಡು ಕತಿ ಚಂದನು ಈಗ ಜಗತ್ತದೊಳಗೆ ನಡೆದಿರ್ಬೇಕಂತ ಕತಿ ಹೇಳ.
ಹಾ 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 ಹೇಳು. ಹಾ ಹೇಳು.
ಬರ್ದಿದ್ರ ಹಾಡ್ಯಾರ ಹೇಳ.
ಹಾ ಹೇಳ.
ಏನೋ ನೀನು
ಹಾ ಹಾ,
ತಮ್ಮ, ನಾ ಈಟಿರ್ತ ನೋಡ್ಕೊತ ಬಂದನಿ, ಇದು ಡೆಬ್ಬಿ ದ್ವಾಡ್ದಾಗೈತ್ ಖರೆ, ಬುದ್ಧಿ ಬೆಳೆದಿಲ್ಲ
ಏನಾತು? ಹೆಂಗಾಗೈತಿ? ಹಾ ಹಾ, ಈ ಡೆಬ್ಬಿ ಹೊಡಿದ ಯಾರಿಗಾಗಿಲ್ಲ ತಮ್ಮ ಅಂತ ಹೇಳ್ತಾಳ.
ಈ ಡೆಬ್ಬಿನ.
ಹೋ ಹಾ, ಹೆಂಗ?
ತಮ್ಮ ಪಟಾಗ ಸಿಡ್ದಾಮ ಇರ್ತೈತಿ,
ಹಾ, ಉದಕಡಿ
ಈಟ ಉದ್ಕಡ್ಡಿ ಹಚ್ಕೊಡೋ ಡಬ್ ಮಾಡಿ ಬಿಡ್ತೈತಿ ನಾವು.
ಹಂಗ
ಹಂಗ ಡಬ್ ಮಾಡ್ಸೋದು ಭಾಳ ಹೊತ್ತಿಲ್ಲ ನಂದು.
ಏನಿಲ್ಲ.
ಇಲ್ಲಿ 4 ಮಂದಿ ಹಿರಿಯರು ಕೂಡಿ ಜಾತ್ರೆ ಮಾಡ್ಯಾರ.
ಹಾ ಮಾಡ್ಯಾರು.
ಜಾತ್ರೆ ಕೊಳೆ ಮ್ಯಾದಿತ್ತ ಇದನ್ನ ಡೆಬ್ಬಿಕಾಯಿ ಇದು ಇರ್ದಿದ್ರನ
ಹಾ ಹಾ, ಏನಾಗ್ತದ?
ತೆಗಿಯೋ.
ಹಾ ಹಾ
ಇನ್ನ ಸಾಧು ಸತ್ಪುರುಷರು ಊಟ ಆಗಿಲ್ಲ, ದೇವ್ರ ಜಾತ್ರೆ ಆಗಿಲ್ಲ,
ಹಾ ಹಾ ಹಾ, ಇನ್ನ ಪೂಜೆ ಆಗಿಲ್ಲ ದೇವ್ರದ.
ಎಬಸಿದನ ದೌಡತ್ತಾರ.
ಹಾ, ಲಘು ಟೇಬಸ್ರಿ.
ಅವಾಗ ಇಡ್ತಾರ ಈಕಿ ಡೆಬ್ಬಿ.
ಯಾಕ ನಿನ್ನ ಶರೀರ ದೊಡ್ಡದ ಇಟ್ಕೋಬೇಕಲ್ಲ.
ಏ ಇಲ್ರಿ, ಬಾಳ ಜಗತ್ ತುಂಬ ತಿರುಗಾಡಿ ಹಾಡಿದಕ್ಕೆ ಮಾದೇವಿದಾಳು, ಆಕೆನ ಒಂದ್ 4 ದಿನ ಇಟ್ಕೋತೀವಣ್ಣ ಅಂತ ಅವ್ರು ಒಬ್ರರೇ.
ಹಾ ಹಾ, ಬೇಕಲ್ಲ.
ಏನು ಅದೇನ ಒಂದೂ ಇಲ್ಲ, ಮತ್ತ ಬರೇ ಅವ್ವ.
ಹಾ ಹಾ, ಏನೂ ಇಲ್ಲ. ಹಾ, ಎಲ್ಲಿ ಅವ್ವ?
ಅವ್ವಾರೇ ಯಾರಿಂದ ಆದಿ?
ಹಾ, ಬೇಕರ್ಲ.
ನೀ ಎಲ್ಲಿ ಆದಿ ಅವ್ವಾರೇ?
ಹಾ ಹಾ.
ಇಲ್ಲಿ ನನ್ನ ತಿಳಿ ಬಂದ ಬಳಕಲ್ಲ.
ಏನಾಗೈತಿ?
ಅವ್ವ ಆದಿ, ಆಯಿ ಆದಿ, ಎಲ್ಲ ಆದಿ ಖರೆ.
ಹಾ ಹಾ. ಏನಾತು?
ಈ ಕಡೆ ಬಂದ ಬಳಕ ತಮ್ಮ, ಇದ್ರ ಆಚೆ ಕಡೆ ಇಲ್ಲ ನಿನ್ನ ದಗದ.
ಹಾ ಹಾ. ಎಲ್ಲಿಲ್ಲ? ಏ!